ಬಿಕಮ್ ಸೆಲ್ಫ್ ಡಿಪೆಂಡೆಂಟ್ ನೀವು ಯಾರ ಯಾರ ಒಂದು ಅವಲಂಬಿತರಾಗದೆ ನೀವೇ ಒಂದು ನಿಮ್ಮ ನಿಮ್ಮ ಕಾಲ್ ಮೇಲೆ ನೀವೇ ನೀವೇ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋದಂದ್ರೆ ಇಟ್ಸ್ ನಾಟ್ ಓನ್ಲಿ ಅ ಫೈನಾನ್ಷಿಯಲ್ ಥಿಂಗ್ ದುಡ್ಡು ದುಡ್ ವಿಚಾರದಲ್ಲಾಗ್ಲಿ ಸಮಾಜದಲ್ಲಾಗ್ಲಿ ನಿಮ್ಮ ಏನು ನೀವು ನೀವು ನಿಮ್ಮ ಸಂಸಾರದಲ್ಲಾಗ್ಲಿ ಇದಕ್ಕೆಲ್ಲದಕ್ಕೂ ನೀವು ನಿಮ್ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳೋದಂದ್ರೆ ಹೆಂಗೆ ಆಗತ್ತೆ ಹೇಳಿದ್ರೆ ಆರ್ಥಿಕವಾಗಿ ನೀವು ಬಲ ಆಗ್ಬೇಕು ಸೊ ಆರ್ಥಿಕವಾಗಿ ಬಲ ಆಗ್ಬೇಕು ಅಂದ್ರೆ ಯಾವ ತರ ಬೇಕಾಗತ್ತೆ ಎಜುಕೇಶನ್ ಬೇಕಾಗತ್ತೆ ಇನ್ನೊಂದ್ ರೀತಿ ಇಲ್ಲ ಅಂದ್ರೆ ಸ್ಕಿಲ್ಡ್ ಲೆವೆಲ್ ಅಲ್ಲಿ ನಿಮ್ಗೆ ಆದಂತ ಏನೋ ಒಂದು ಆ ಒಂದು ಒಂದು ಅದೊಂದು ಸಮಾಜದಲ್ಲೂ ಒಂದು ಒಳ್ಳೆ ಹೆಸರು ಸಿಗತ್ತೆ ಸಮಾಜಕ್ಕೂ ಇದರಿಂದ ನೀವೇನೋ ಒಂದು ಕೊಡುಗೆ ಕೊಡ್ತಾ ಇದ್ದೀರಾ ಸೊ ಈ ನಿಟ್ಟಿನಲ್ಲಿ ನಮ್ಮ ಇನ್ನೊಂದು ಸಂಸ್ಥೆ ಎಚ್ ಐ ಎಲ್ ಇಂದ ಆಗ್ಲಿ ಇನ್ನೊಂದು ಸಂಸ್ಥೆಯಿಂದ ಎಲ್ಲ ಆಗ್ಲಿ ಏನ್ ಮಾಡ್ತಾ ಇರೋದು ಶ್ಲಾಘನೀಯವಾಗಿರುತ್ತದೆ ಸೊ ನೀವು ಈ ಪ್ರೋಗ್ರಾಂ ನತ್ತಿ ಏನು ಸಕ್ಸಸ್ಫುಲ್ ಆಗೋದು ನಿಮ್ಗಳ ಕೈಲಿ ಇದೆ ನೀವು ಇದನ್ನ ಇಲ್ಲಿಗೆ ಬಿಡದೆ ಇನ್ನು ಮುಂದುವರ್ಸ್ಕೊಂಡು ಮಾಡ್ಕೊಂಡೋಗಿ ಯಾವುದೇ ರೀತಿಯಾದ ಸಹಾಯಗಳಾಗ್ಲಿ ಮೀನವರಾಗ್ಲಿ ನಮ್ಮ ಪ್ರವೀಣವರಾಗ್ಲಿ ಮಾಡ್ತಾರೆ ಸೊ ನನ್ನೊಂದು ಈ ತರ ಹೇಳ್ತಾ ಒಂದ್ ಎರಡು ಮಾತನಾಡ್ತೀನಿ ಥ್ಯಾಂಕ್ ಯು ಆಕ್ಚುಲಿ ಈ ಗೌರ್ಮೆಂಟ್ ಇಂದ ಈ ತರ ಪ್ರೋಗ್ರಾಮ್ ಇದೆ ಇದು ಒಳ್ಳೆ ಪ್ರೋಗ್ರಾಮ್ ಈಗ ಈ ತರ ಸಹಾಯ ಬೇಕಂದ್ರೆ ಎಲ್ಲವೂ ನಾವು ಕೊಡ್ತೀವಿ ನೋಡಿ ಎಲ್ಲಾರ ಯಾರಿಗೆ ಏನು ಎಲ್ದು ಬಿಟ್ಟು ಯಾರಿಗೆ ಇದಾರೆ ಎಲ್ಲರಿಗೆ ನಾವು ಕೊಡ್ತೀವಿ ಓಕೆನಾ ಎಲ್ಲ ಉಪಯೋಗಿಸ್ಕೊಂಡು ಒಳ್ಳೆ ಒಳ್ಳೆ ಒಳ್ಳೇದೇ ಮಾಡಿ ಅಂತ ನಮ್ಮ ಇರೋದು ನಮಸ್ಕಾರ ಇವತ್ತೊಂದು ದಿವಸ ನಲ್ವತ್ತು ಫಲಾನುಭವಿಗಳು ಏನು ಮಹಿಳೆಯರು ಜ್ಯೂಟ್ ಬ್ಯಾಗ್ ತರಬೇತಿಯನ್ನ ತಗೊಂಡಿದೀರ ತುಂಬಾ ಸಂತೋಷ ಈ ತರಬೇತಿಯ ಪ್ರಮಾಣ ಪತ್ರಗಳನ್ನು ವಿತರಿಸುವ ಒಂದು ಕಾರ್ಯಕ್ರಮ ನಂಗು ತುಂಬಾ ಖುಷಿ ಆಗ್ತಾ ಇದೆ ಯಾಕೆಂದ್ರೆ ನೀವು ಇಲ್ಲಿವರೆಗೂ ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ಅಡುಗೆ ಕೆಲಸ ಮನೆ ಕೆಲಸ ಮಾಡಿಕೊಂಡು ಇರ್ತಾ ಇದ್ರಿ ಈಗ ಮನೆಯಿಂದ ಹೊರಗಡೆ ಬಂದು ಈ ತರ ಒಂದು ಉಚಿತವಾಗಿ ದೊರೆಯಬಹುದಾದ ಈ ತರಬೇತಿಯನ್ನ ಪೂರ್ಣಗೊಳಿಸಿದ್ದೀರಾ ಆರ್ಥಿಕವಾಗಿ ನೀವು ಸದೃಢರಾಗಬೇಕು ಉದ್ಯಮಶೀಲರಾಗಬೇಕು ಈ ತರಬೇತಿ ಪ್ರಮಾಣ ಪತ್ರವನ್ನು ನೀವು ಸಂಬಂಧಪಟ್ಟ ಬ್ಯಾಂಕ್ಗಳಿಗೆ ಗಳಿಗೆ ಹೋದ್ರೆ ಅದ್ರ ಮೂಲಕ ನಿಮ್ಗೆ ಬ್ಯಾಂಕಲ್ಲಿ ಸಾಲ ಕೂಡ ಸಿಗುತ್ತೆ ಅದನ್ನ ನೀವು ಸದ್ವಿನಿಯೋಗ ಮಾಡ್ಕೋಬೇಕು ಯಾಕೆಂದ್ರೆ ಮನೆಯಲ್ಲಿ ಒಬ್ಬರು ಸಂಪಾದನೆ ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ ನೋಡಿರ್ಬೋದು ಗಂಡಸರು ಮಗ್ಗ ಬಿಡ್ತಾರೆ ಮಗ್ಗ ಬಿಟ್ಟು ಅವ್ರಿಗೆ ವಾರಕ್ಕೆ ಸಂಭಾವನೆ ಬರುತ್ತೆ ಅಲ್ವಾ ವಾರಕ್ಕೊಂದ್ಸ ಭಾನುವಾರ ಅವ್ರಿಗೆ ಅವ್ರ ಏನು ಮಗ್ಗ ಬಿಟ್ಟಿರ್ತಾರೆ ಅದು ಸಂಭಾವನೆ ಬರುತ್ತೆ ಅದು ಯಾಕೋ ಏನಕ್ಕೂ ಕೂಡ ಸಾಕಾಗಲ್ಲ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು ಮನೆ ಖರ್ಚಾಗಿರ್ಬೋದು ಹಬ್ಬ ಹರಿದಿನಗಳು ಬಂದ್ರೆ ಹೆಂಗಪ್ಪ ಅನ್ನೋ ಒಂದು ಪರಿಸ್ಥಿತಿ ಇರುತ್ತೆ ಹೆಣ್ಮಕ್ಳು ಕೂಡ ಆರ್ಥಿಕವಾಗಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಸದೃಢರಾಗಿ ಒಂದ್ ಸ್ವಲ್ಪ ಅವ್ರಿಗೆ ಗಂಡಸರಿಗೆ ನಮ್ದು ಸಂಪಾದನೆ ತಗೊಳಪ್ಪ ಅಂತ ಕೊಟ್ರೆ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ ಅಲ್ವಾ ಅವ್ರಿಗೆ ಸೊಪ್ಪು ತರಕಾರಿಗನ ನೀವು ಮಾಡ್ಕೊಬೋದು ಆದ್ರಿಂದ ಇವು ಈ ಒಂದು ತರಬೇತಿಯನ್ನ ನೀವು ಉತ್ತಮ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಇಲ್ಲಿಗೆ ಕೊನೆ ಆಗ್ಬಾರ್ದು ಬ್ಯಾನ್ ಮಾಡಿದ್ದಾರೆ ಒಂದ್ ದಿನಕ್ಕೆ ಒಂದು ಮಾರ್ಕೆಟ್ ಅಲ್ಲಿ ಐದ್ ಸಾವಿರ ಪೇಪರ್ಸ್ ಬೇಕು ಮ್ಯಾಕ್ಸಿಮಮ್ ಆಗುತ್ತೆ ಪ್ಲಾಸ್ಟಿಕ್ ಪೇಪರ್ಸ್ ಬೇಕಾಗುತ್ತೆ ಒಂದು ದಿನಕ್ಕೆ ಅದೇ ಸಂಡೇ ಅಥವಾ ಸಾಟರ್ಡೆ ಬಂದ್ರೆ ಟೆನ್ ತೌಸಂಡ್ ಹೋಗುತ್ತೆ ಮಟನ್ ಚಿಕನ್ ನಾನ್ ವೆಜ್ ಇನ್ನೊಂದು ಮತ್ತೊಂದು ಗೆ ಸುಮಾರು ಹತ್ತು ಸಾವಿರ ಪೇಪರ್ಸ್ ಬೇಕಾಗುತ್ತೆ ಒಂದು ನಿಮ್ದು ದೂಟ್ ಬ್ಯಾಗ್ಗೆ ಟೆನ್ ರುಪೀಸ್ ಫೈವ್ ರುಪೀಸ್ ಇರುತ್ತೆ ನನ್ನ ಫ್ರೆಂಡ್ ಇಬ್ರುನು ಇಲ್ಲಿ ಟ್ರೈನಿಂಗ್ ಅಂತ ಬಂದಿದ್ದು ಫಸ್ಟ್ ಟೈಮ್ ಈ ತರ ಒಂದು ಟ್ರೈನಿಂಗ್ ಅಂತ ಬಂದಿದ್ದು ಅಹ್ ಸ್ಟಾರ್ಟಿಂಗ್ ಬರುವಾಗ ಮಾಮೂಲಿ ಆಗೇನೆ ನೋಡೋಣ ಹೇಗಿರುತ್ತೋ ಏನ್ ಹೇಳ್ಕೊಡ್ತಾರ ಕಲಿಯೋಣ ಅಂತಾನೆ ಬಂದಿದ್ದು ಬಂದ್ಮೇಲೆ ಇವಾಗ ನಮ್ಗೆ ಸ್ವಲ್ಪ ಏನು ಒಂದು ಬಿಸ್ನೆಸ್ ನಮಗೆ ನಮ್ಗೆ ಒಳ್ಳೆ ಅವಕಾಶ ಸಿಕ್ಕಿದೆ ಹೇಗೆ ಅಂತಂದ್ರೆ ಕಲ್ತಿದ್ದಾದ್ಮೇಲೆ ಅಹ್ ಸ್ಕೂಲ್ಸ್ ನಾವು ಬ್ಯಾಗ್ಸ್ ಸ್ಕೂಲ್ ಬುಕ್ಸ್ ಗಳು ಹಾಕೊಡ್ತಾರಲ್ಲ ಬ್ಯಾಗ್ಸು ಅದ್ರದ್ದು ಫಸ್ಟ್ ಆರ್ಡರ್ ನಮಗೆ ತ್ರೀ ಫಿಫ್ಟಿ ಬ್ಯಾಗ್ಸ್ ಆರ್ಡರ್ ಬಂತು ಅದಾದ್ಮೇಲೆ ಇಲ್ಲೇ ದೊಡ್ಡಬಳ್ಳಾಪುರ ಟೌನ್ ಅಲ್ಲಿ ಸ್ಯಾರಿ ಶಾಪ್ದು ಕೂಡ ನಮ್ಗೆ ಟೂ ಹಂಡ್ರೆಡ್ ಬ್ಯಾಗ್ಸ್ ಆರ್ಡರ್ ಬಂದಿದೆ ಮತ್ತೆ ಇನ್ನೊಂದು ಸ್ಕೂಲ್ದನು ಕೂಡ ಐಪಿಎಸ್ ಅನ್ನೋ ಸ್ಕೂಲ್ದುನು ಅಷ್ಟೇನೆ ತ್ರೀ ಹಂಡ್ರೆಡ್ ಬ್ಯಾಗ್ಸ್ ಆರ್ಡರ್ ಬಂದಿದೆ ಹಾಗೆ ಜೊತೆಗೆ ನಾವು ಸ್ವಲ್ಪ ಬೇಸಿಕ್ ಇನ್ವೆಸ್ಟ್ಮೆಂಟ್ಸ್ ಅಂತ ಇನ್ವೆಸ್ಟ್ ಮಾಡಿ ಜೂಟ್ ಬ್ಯಾಗ್ಸ್ ಕೂಡ ನಾವು ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದೀವಿ ಗಿಫ್ಟ್ ಓರಿಯೆಂಟೆಡ್ ಆಗಿ ಅದನ್ನ ನಾವಿವಾಗ ಬ್ಯಾಗ್ಸ್ ಗಳೆಲ್ಲ ಸ್ಟಾರ್ಟ್ ಮಾಡಿದೀವಿ ತುಂಬಾನೇ ಯೂಸ್ ಆಗ್ತಿದೆ ಇಂಡಿಪೆಂಡೆಂಟ್ ಆಗಿ ನಮ್ದೆ ಒಂದು ಐಡೆಂಟಿಫಿಕೇಶನ್ ಬರೋದಿಕ್ಕೆ ಸಾಧ್ಯ ಆಗಿದೆ